ಮಕ್ಕಳೇ, ಈಗ ನಾ ಏನು ಮಾಡೀನಿ? ಆ ಕಡೆ ಈ ಕಡೆ ಹಗ್ಗ ಹಿಡ್ದಿರಿ ನೀವು, ಹೌದಾ? ಈಗ ಕಣ್ಣು ಕಟ್ಟೀನಿ. ಇಲ್ಲಿ ಏನು ಮಾಡೀನಿ? ಖುಷಿಗೆ ಕಣ್ಣು ಕಟ್ಟೀನಿ. ಏನು ಮಾಡಬೇಕು? ಈ ಒಂದು ದಾರದ ಮೇಲಿಂದ, ಈ ಹಗ್ಗದ ಮೇಲಿಂದ ಆ ಕಡೆ ಈ ಕಡೆ ದಾಟಬೇಕು. ಒಂದು ವೇಳೆ ದಾರ ಟಚ್ ಆಯಿತು ಅಂತಂದರೆ ಏನಾಯಿತು? ಔಟ್ ಅಲ್ಲ? ರೈಟ್. ಹಂಗಾದ್ರೆ ಸ್ಟಾರ್ಟ್ ಮಾಡು ಖುಷಿ. ನೀವು ಚಪ್ಪಾಳೆ ಹಾಕಬೇಕು ಕೂತವರೆಲ್ಲ. ಟಚ್ ಮಾಡಬಾರ್ದು. ಹಗ್ಗ ಸ್ವಲ್ಪ ಮೇಲೆ ಮಾಡ್ರಿ, ಸ್ವಲ್ಪ. ಹಾಂ, ಜೋರಾಗಿ ಚಪ್ಪಾಳೆ ಹಾಕಬೇಕು. ಔಟ್ ಆಗ್ತಾರೇನಂತ ಹಾಗೆ ನೋಡ್ತಾ ಇರಬೇಕು. ಔಟಾ? Okay, next. ಸರಿ, ಈಗ ರಾಘವ ಆಡ್ತಾನೆ. ನೀವು ಚಪ್ಪಾಳೆ ಹಾಕಬೇಕು. ಯಾಕ ಚಪ್ಪಾಳೆನೇ ಬರ್ತಿಲ್ವಲ್ಲ? ಚಪ್ಪಾಳೆ ಇಲ್ಲ, ಚಪ್ಪಾಳೆ ಬರ್ತಾನೆ ಇಲ್ಲ. ಹಗ್ಗ ಯಾಕೆ ನೆಲದ ಮೇಲೆ? ಔಟಾ? ಔಟಾ?